ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನ್ಯಾಯಾಲಯದ ಆವರಣದಲ್ಲಿರ್ತಕ್ಕಂಥ ಎಲ್ಲ ವಕೀಲರಿಗೆ ಕ್ಷಮೆಯನ್ನು ಕೇಳ್ತಾ ಈ ಒಂದು ಉದ್ಘಾಟನೆ ಕಾರ್ಯಕ್ರಮ ಪಿ ಡಿ ಜಿ ಹತ್ರ ಮಾಡಿಸ್ಬೇಕು ಅಂತೇಳಿ ಮೊನ್ನೆ ನಾವು ಅಧ್ಯಕ್ಷರಿಬ್ಬರು ಹೋಗಿ ಭೇಟಿ ಮಾಡೋದು. ಅವರು ದಸರಾ ಗಲಾಟೆ ಆದ್ದರಿಂದ ನಾನು ಬರೋಕ್ಕೆ ಸಾಧ್ಯ ಇಲ್ಲ, ಅದರಿಂದ ನಮ್ಮ ಸ್ಟಾಫ್ ಕೇಳ್ತೀನಿ, ಅವ್ರ ಹತ್ರ ಮಾಡಿಸ್ಕೊಳ್ಳಿ ಅಂತ ಹೇಳಿದರು. ಅದರಿಂದ ಆ ಒಂದು ಆದೇಶದ ಮೇರೆಗೆ ಇವತ್ತು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಕಮಲಾಕ್ಷ ಸಾಹೇಬರು ಈ ಒಂದು ನಂದಿನ ಕ್ಷೀರ ಕೇಂದ್ರ ಉದ್ಘಾಟನೆಗೆ ಆಗಮಿಸಿದ್ದಾರೆ. ಅವರಿಗೆ ವಕೀಲ ಸಂಘದ ಪರವಾಗಿ ಅವರಿಗೆ ಸ್ವಾಗತವನ್ನು ಕೊಡ್ತಾರೆ. ಇಲ್ಲ ಇಲ್ಲ ಮೇಡಮ್ ಆದ ವನಜಾಕ್ಷಿ ಮೇಡಮ್ ಇದ್ದಾರೆ, ಸ್ವಾಗತವನ್ನು ಕೊಡ್ತಾ ಇಂದಿನ ಕಾರ್ಯಕ್ರಮವನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರು ಈ ಒಂದು ಉದ್ಘಾಟನಾ ಕಾರ್ಯಕ್ರಮ ಮಾಡಿಸ್ಕೊಳ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾರೆ.
ಈ ಒಂದು ನಮ್ಮ ಗೌರವಾನ್ವಿತ ಮೇಡಮ್ ಅವರ ಒಂದು ಆದೇಶಕ್ಕೆ ಗೌರವ ಕೊಡುತ್ತಾ ನಮ್ಮ ಸಹೋದರ ಮತ್ತು ಸಹೋದರಿ ನ್ಯಾಯಾಧೀಶರ ಉದ್ಘಾಟನೆ ಮಾಡಿದ್ದೇನೆ. ಇದೊಂದು ಅತಿ ಜರೂರಾದಂಥ ಒಂದು, ಅಂದರೆ ನಾನು ಅಕ್ಕಪಕ್ಕದಲ್ಲಿ ಎಲ್ಲಿ ಕೂಡ ಇಲ್ಲ ಅಂತ ತಿಳ್ಕೊಳ್ತೇನೆ.
ಹೌದು.
ನಿಮ್ಮ ಮೇಲೊಂದು ಬಾಧ್ಯತೆ ಏನಂದರೆ, ಸಂಡೇ ಬಗ್ಗೆ ನನಗೆ ಗೊತ್ತಿದೆ, ಸಂಡೇನು ಓಪನ್ ಮಾಡ್ತೀರಾ ಅಂತ ಹೇಳಿ.
ಇಲ್ಲ ಇಲ್ಲ, ಸಂಡೇ ಇಲ್ಲ ಸರ್, ಸಂಡೇ ಇಲ್ಲ.
ಸಂಡೇ ಇಲ್ಲ. ಮಿಕ್ಕ ದಿನಗಳಲ್ಲಿ ಎಲ್ಲ ಏನೆಲ್ಲ ಇಡ್ತೀರಿ, ಏನು ಕೇಳಬೇಕು ಗ್ರಾಹಕರಿಗೆ ಅದು ಇರಬೇಕು, ಅದೇ ಉದ್ದೇಶಕ್ಕೆ ಇಟ್ಟಿದ್ದಾರೆ. ಅದು ಬಂದು ಕೇಳಿದಾಗ ನಮ್ಮ ಹತ್ರ ಇಲ್ಲ ಅಂತ ಹೇಳೋದು ಸರಿ ಕಾಣೋದಿಲ್ಲ. ನಿಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ, ಆ ಅವಕಾಶ ಚೆನ್ನಾಗಿ ಉಪಯೋಗ ಮಾಡಿಕೊಳ್ಳಿ.
ಯಾರ ಜೊತೆ ಕೂಡ ಗ್ರಾಹಕರ ಜೊತೆ ನೀವು ಯಾರು ಕೂಡ ನಾವು ಅಂದರೆ ನಾವು ಹೇಳಿಕೊಡ್ಬೇಕಾಗಿ ನಿಮಗೆ ಗೊತ್ತು, ಗ್ರಾಹಕರ ಜೊತೆ ನಾವು ಏನು ಸ್ವಲ್ಪ ರ್ಯಾಶ್ ಆಗಿ ಮಾತಾಡುವಾಗೆ ಇಲ್ಲ. ನೀವು ಎಷ್ಟು ಸ್ವಲ್ಪ ಸ್ಮೂತ್ ಆಗಿ ಇರ್ತೀರಿ ಅಷ್ಟು ಗ್ರಾಹಕರು ಚೆನ್ನಾಗಿ ಬರ್ತಾರೆ ನಿಮಗೆ ಅಷ್ಟೇ. ಅದೇ ನಮ್ಮ ವಕೀಲರು ಇರ್ಬೋದು, ಯಾರೇ ಬಂದ ಗ್ರಾಹಕರು ಇದ್ದಾಗ ಅದು ಉಂಟು ಅಂತ ಹೇಳಬೇಕು ಹೊರತಾಗಿ ಇಲ್ಲ ಅಂತ ಹೇಳಬಾರ್ದು. ಹಾಗೆ ನಿಮಗೆ ನಮ್ಮ ಮೇಡಮ್ ಅವರೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ, ಚೆನ್ನಾಗಿ ಅಭಿವೃದ್ಧಿ ಆಗಲಿ, ಈ ಆಸುಪಾಸಿನ ಬೇಡಿಕೆಗಳೊಂದು ಈಡೇರಲಿ ಅಂತೇಳಿ ಅದು ಕೂಡ ಒಂದು ಒಳ್ಳೆಯ ಸೂಚನೆ. ಇವತ್ತು ನವರಾತ್ರಿ ಆರಂಭ, ಎಲ್ಲ ತೆರಿಗೆಗಳು ಕೂಡ ಕಡಿಮೆ ಆಗಿದೆ, ಉಪಯೋಗ ಮಾಡಿಕೊಳ್ಳಿ, ದೇವರು ಒಳ್ಳೆಯದು ಮಾಡಿ.
ಹಾಂ
ಆದಂಥ ಕಾರ್ಯದಂತ ನಮ್ಮ ಕಾರ್ಯದರ್ಶಿಗಳಾದಂಥ ಎಂ ಕೆ ಶಿವಬಸನ್ ಅವ್ರಿಗೂ ಕೂಡ ನಾ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ.
ಕಳ್ಸ್ಕೊಟ್ರೆ ಅದು ಲೆಟ್ರ್ ಹಾಕಿ ಹಾಕ್ಕೊಟ್ರೆ ತಾವೊಂದು ನೀವು ಶಿಫಾರಸ್ ಮಾಡಿಕೊಟ್ರೆ ಅಲ್ಲಿಂದ ಪಿ ಡಿ ಜೆ ಮೇಡಮ್ಗೆ ಹೇಳ್ದೆ, ಅವರು ನಿಮ್ಮಿಂದ ಕಳಿಸಿ ಅಲ್ಲಿಂದ ನಾನು ಅವ್ರನ್ನ ಕಳಿಸ್ಕೊಡ್ತೀನಿ.
ನಮ್ಮ ಕೈಯಿಂದ ಮೇಡಮ್ ಕೇಳಿ ಅಲ್ಲಿಂದ ಹೈಕೋರ್ಟಿಂದ ಬರಬೇಕು. ಮೇಡಮ್ ಈಗ ಅಲ್ಲಿ ಹೈಕೋರ್ಟಿಂದ ಬರಬೇಕು,
ಯಾಕಂದರೆ ಇಲ್ಲಿ ಪಬ್ಲಿಕ್ ತಗೊಳಕ್ಕಾಗಲ್ಲ, ಅದು ಒಳಗಡೆ ಕೈ ಹಾಕ್ತಾರೆ.
ಹೈಕೋರ್ಟಿಂದ ಬರಬೇಕು.
ನಾವು ಮನ್ಸು ಮಾಡಿ ಇಲ್ಲಿ ಕಳಿಸ್ಕೊಟ್ರೆ ಏನೋ ಮಾಡೋಣ.
ನಾವು ನಾವು ಕಳ್ಸಿಕೊಡ್ತೀವಿ, ನೀವು ಎಷ್ಟು ಬೇಗ ಕೊಡ್ತೀರಿ ಅಷ್ಟು ಬೇಗ ನಾವು ಕಳ್ಸಿಕೊಡ್ತೀವಿ.
ಮೂರು ಸಾವಿರ ಬಾಡಿಗೆ ಫಿಕ್ಸ್ ಮಾಡಿದ್ರು ತಿಂಗಳಿಗೆ. ಮೂರು ಸಾವಿರ ಬಾಡಿಗೆ ಮೇಂಟೈನ್ ಆಗೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಸಮಸ್ಯೆ.
ಮೇಡಮ್
ತಿಂಗಳಿಗೆ ಮೂರು ಸಾವಿರ ಅಂತ ಬಾಡಿಗೆ ಅಂದರೆ ನಿಮಗೆ ಮೂರು ಸಾವಿರ ಅಂದರೆ ಮೂರು ಸಾವಿರ ಅಂದರೆ ನಿಮಗೆ ಮೂರು ಸಾವಿರ ಲೀಟ್ರ್ ಒಂದು ರೂಪಾಯಿ ಒಂದು ಒಂದು ಲೀಟ್ರ್ ಒಂದು ರೂಪಾಯಿ ಸಿಗುತ್ತೆ.
ಏ ಆಗ್ಬೋದು ಬಿಡಿ, ಮೂರು ಸಾವಿರ ಆಗೋದೇನು
ಮೂರು ಸಾವಿರ ಲೀಟ್ರ್ ಹಾಲು ಹೋಗ್ಬೇಕು, ಹಾಂ ಬಾಡಿಗೆ ಮೇಂಟೈನ್ ಆಗ್ಬೇಕಾದ್ರೆ.
ನೋಡೋಣ, ನೀವು ನೋಡೋಣ ಹೇಗೆ ಅಂತೇಳಿ. ನೀವು ಲೆಟ್ರ್ ಕಳಿಸಿಕೊಡಿ, ನಾನು ಮೇಡಮ್ ಫಾರ್ವರ್ಡ್ ಮಾಡೋಣ. ಒಂದು ತಿಂಗಳದ್ದು ಪ್ರೋಗ್ರೆಸ್ ನೋಡಿ.
ಆಯ್ತು.